ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ಅನೇಕ ಜನರು ಸಂಧಿವಾತದಿಂದ ಬಳಲುತ್ತಿದ್ದಾರೆ. ಸಂಧಿವಾತದ ಮುಖ್ಯ ಕಾರಣವೆಂದರೆ ಯೂರಿಕ್ ಆಮ್ಲದ ಶೇಖರಣೆ. ಯೂರಿಕ್ ಆಮ್ಲವು ರಕ್ತದಲ್ಲಿನ ತ್ಯಾಜ್ಯ ಉತ್ಪನ್ನವಾಗಿದೆ. ಇದು ಪ್ಯೂರಿನ್ ಎಂಬ ರಾಸಾಯನಿಕಗಳ ವಿಭಜನೆಯ ಸಮಯದಲ್ಲಿ ಉತ್ಪತ್ತಿಯಾಗುತ್ತದೆ. ಸಾಮಾನ್ಯವಾಗಿ ಈ ಯೂರಿಕ್ ಆಮ್ಲವನ್ನು ಮೂತ್ರಪಿಂಡಗಳು ಮೂತ್ರದ ಮೂಲಕ ಹೊರಹಾಕುತ್ತವೆ. ಆದರೆ ಈ ಯೂರಿಕ್ ಆಸಿಡ್ ಹೆಚ್ಚಾದಾಗ ದೇಹದ ಕೀಲುಗಳಲ್ಲಿ ಶೇಖರಣೆಗೊಂಡು ದೇಹದ ವಿವಿಧ ಭಾಗಗಳಿಗೆ ಮತ್ತು ಅಂಗಾಂಗಗಳಿಗೆ ಹಾನಿಯಾಗುತ್ತದೆ. ಸರಿ, ನೀವು ಕೇಳಬಹುದು, ಯೂರಿಕ್ ಆಮ್ಲವು ಹೇಗೆ ಹೆಚ್ಚಾಗುತ್ತದೆ? ಯೂರಿಕ್ ಆಮ್ಲವು ಪ್ಯೂರಿನ್ಗಳನ್ನು ಒಳಗೊಂಡಿರುವ ಕೆಲವು ಆಹಾರಗಳು ಮತ್ತು ಪಾನೀಯಗಳನ್ನು ನಾವು ಜೀರ್ಣಿಸಿಕೊಳ್ಳುವಾಗ ನಮ್ಮ ದೇಹವು ಉತ್ಪಾದಿಸುವ ವಸ್ತುವಾಗಿದೆ. ದೇಹದಲ್ಲಿ ಹೆಚ್ಚು ಯೂರಿಕ್ ಆಮ್ಲ ಇದ್ದರೆ ಅದು ಕೈ ಮತ್ತು ಬೆರಳುಗಳಲ್ಲಿ ಕೆಲವು ರೋಗಲಕ್ಷಣಗಳನ್ನು ತೋರಿಸುತ್ತದೆ. ನಿಮ್ಮ ನಿಮ್ಮ ಕೈಯಲ್ಲಿ ಅಸಹಜವಾದ ಬಾವು ಮತ್ತು ಕಾಲುಗಳಲ್ಲಿ ಬಾವು ಬರುವುದು, ಬೆರಳುಗಳಲ್ಲಿ ಬಾವು ಬರುತ್ತದೆ, ಬೆನ್ನು ನೋವು ಮತ್ತು ನಿಮ್ಮ ಕೈಗಳು ಮತ್ತು ಬೆರಳಿನ ಕೀಲುಗಳಲ್ಲಿ ನೀವು ತೀವ್ರವಾದ ಮತ್ತು ಹಠಾತ್ ನೋವನ್ನು ಅನುಭವಿಸಿದರೆ ಆ ಪ್ರದೇಶಗಳಲ್ಲಿ ಹೆಚ್ಚು ಯೂರಿಕ್ ಆಮ್ಲವಿದೆ ಎಂದು ಅರ್ಥ. ಮತ್ತು ಈ ನೋವು ಸಾಮಾನ್ಯವಾಗಿ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಸಂಭವಿಸಬಹುದು. ಇದು ಒಮ್ಮೊಮ್ಮೆ ತುಂಬಾ ಅನಾನುಕೂಲವನ್ನು ಅನುಭವಿಸಬಹುದು. ಇನ್ನು ನಿಮ್ಮ ಕೈಗಳು ಅಥವಾ ಬೆರಳುಗಳಲ್ಲಿ ಮರಗಟ್ಟುವಿಕೆ ಅಥವಾ ಜುಮ್ಮೆನಿಸುವಿಕೆ ಅನುಭವಿಸಿದರೆ ಇದು ಹೆಚ್ಚುವರಿ ಯೂರಿಕ್ ಆಮ್ಲದ ರಚನೆಯ ಸಂಕೇತವಾಗಿರಬಹುದು. ಇನ್ನು uric acid ಹೆಚ್ಚಾಗಲು ಕಾರಣಗಳೇನು ಅಂತ ನೋಡುವುದಾದರೆ, ಒಂದು, ಕೆಟ್ಟ ಆಹಾರ ಕ್ರಮವು ಯೂರಿಕ್ ಆಸಿಡ್ ಹೆಚ್ಚಳಕ್ಕೆ ಕಾರಣವಾಗಬಹುದು. ಎರಡು, ಕೆಲವೊಮ್ಮೆ ಆನುವಂಶಿಕ ಕಾರಣಗಳಿಂದಾಗಿ ಯೂರಿಕ್ ಆಮ್ಲ ಹೆಚ್ಚಾಗುತ್ತದೆ. ಮೂರು, ಡಯಾಬಿಟಿಸ್ ರೋಗಿಗಳು ಯೂರಿಕ್ ಆಸಿಡ್ ಹೊಂದಬಹುದು. ನಾಲ್ಕು, ಕೆಂಪು ಮಾಂಸ, ಸಮುದ್ರ ಆಹಾರ, ದ್ವಿದಳ ಧಾನ್ಯಗಳು, ರಾಜಮಾ, ಪನೀರ್ ಮತ್ತು ಅಕ್ಕಿಯಂತಹ ಕೆಲವು ಆಹಾರಗಳು ಸಹ ಯೂರಿಕ್ ಆಮ್ಲವನ್ನು ಹೆಚ್ಚಿಸಬಹುದು. ಐದು, ಹೆಚ್ಚು ಹೊತ್ತು ಹಸಿವಿನಿಂದ ಇರುವುದು ಯೂರಿಕ್ ಆಮ್ಲದ ಸಮಸ್ಯೆಯನ್ನು ಉಂಟುಮಾಡುತ್ತದೆ. ಆರು, ಬೊಜ್ಜು ಅನೇಕ ರೋಗಗಳ ಮೂಲವಾಗಿದೆ. ಕೆಲವೊಮ್ಮೆ ಇದು ಯೂರಿಕ್ ಆಮ್ಲವನ್ನು ಹೆಚ್ಚಿಸಲು ಕಾರಣವಾಗಬಹುದು. ಇನ್ನು ಯೂರಿಕ್ ಆಮ್ಲವನ್ನು ನಿಯಂತ್ರಿಸಲು ಉತ್ತಮ ಮಾರ್ಗವೆಂದರೆ ಸಾಧ್ಯವಾದಷ್ಟು ನೀರು ಕುಡಿಯುವುದು. ನೀರು ಯೂರಿಕ್ ಆಮ್ಲವನ್ನು ದುರ್ಬಲಗೊಳಿಸುತ್ತದೆ. ಇದರ ಮೂಲಕ ಯೂರಿಕ್ ಆಮ್ಲವು ದೇಹದಿಂದ ಮೂತ್ರದ ಮೂಲಕ ಬಿಡುಗಡೆಯಾಗುತ್ತದೆ. ನಿಮ್ಮ ಸಮಸ್ಯೆ ಹೆಚ್ಚಾಗುವ ಮೊದಲೇ ವೈದ್ಯರ ಬಳಿ ತೋರಿಸಿಕೊಂಡು ಇದಕ್ಕೆ ಸೂಕ್ತ ಪರಿಹಾರವನ್ನು ತೆಗೆದುಕೊಳ್ಳುವುದು ಒಳ್ಳೆಯದು.